ಮ್ಯಾಡಿ, ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು.
ಹೇಳು ಇತಿ.
ಮೂವಿ ಚೆನ್ನಾಯ್ತಾ? ಮೂವಿ ಚೆನ್ನಾಯ್ತಾ? ಅದ್ದೂರಿಯಾಗಿ ಪ್ರದರ್ಶನ ಕಾಣ್ತಿದೆ. ಎರಡನೇ ದಿವಸ ಹೌಸ್ಫುಲ್ ಆಗಿ ಓಡ್ತಾ ಇದೆ. ನೀವು ಮೂವಿ ನೋಡಿದೀರಾ, ಏನಂತೀರಾ ಸರ್?
ಮೂವಿ ನಾನು ನೋಡಿದ್ದೀನಿ, ಆದರೆ ಆ ಮೂವಿ ಮೆಸೇಜಿಂಗ್ ಮೂವಿ. ಇವತ್ತಿನ ಜನ್ರೇಷನ್, ಯಂಗ್ ಜನ್ರೇಷನ್ ಮಕ್ಳುಗಳಿದ್ದಾರಲ್ಲ, ತಂದೆ ತಾಯಿ ಜೊತೆ ಕೂತ್ಕೊಂಡು ಮುಜುಗರ ಇಲ್ದಂಗೆ ನೋಡಿ. ಏನಕ್ಕೆ ಒಂದು ಸಣ್ಣ ಪುಟ್ಟ ಮುಜುಗರ ಅನ್ಸಿದ್ರು ಇವತ್ತು ಬೆಳೆಯೋ ಮಕ್ಕಳಿಗೆ ಅದನ್ನು ಈ ಮೂವಿನ ನೀವು ಚಿತ್ರನ ತೋರಿಸಲೇಬೇಕು. ಆ ದೃಷ್ಟಿಯಿಂದ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಇದಕ್ಕೆ ನಮಗೆ ಸಹಕಾರವನ್ನು ಕೊಟ್ಟಂಥ ನಮ್ಮ ಮಂಜುನಾಥ್ ಗೌಡರು, ನಮ್ಮ ಜೈಮೀರ್ ಅಹಮದ್ ಖಾನು, ಹಾಗೆ ಅವ್ರ ಮಗ ಆದಂಥ ಜಾಹಿದ್ ಖಾನು, ಇವ್ರುಗಳಿಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಯಶಸ್ಸು ಸಿಗಲಿ ಅಂತ ಈ ಮೂಲಕ ನಮ್ಮ ಸಾರ್ವಜನಿಕರ ಮೂಲಕ ನಮ್ಮ ಚಿತ್ರತಂಡನ ಯಾರು ಜನಗಳೆಲ್ಲ ವೀಕ್ಷಿಸಿದ್ರು ಅವ್ರ ಮೂಲಕ ನಾನು ಕನ್ನಡನ ಪ್ರೀತಿಸಬೇಕು, ಕನ್ನಡನ ಉಳಿಸ್ಬೇಕು ಅಂತ ಅಷ್ಟು ಆದ್ಯತೆಯ ಮೇರೆಗೆ ಕನ್ನಡನ ಚಿತ್ರನ ತೆಗೆದಿದ್ದಾರೆ. ಅದು ಪ್ರದರ್ಶನ ಯಶಸ್ವಿಯಾಗಿ ಹೋಗ್ತಾ ಇದೆ. ಈ ಮೂಲಕ ಈ ಚಿತ್ರ ಪ್ರದರ್ಶನವನ್ನು ತೆಗೆದಂಥ ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಆಮೇಲೆ ನಮ್ಮ ಜಮೀರ್ ಅಹಮದ್ ಖಾನ್ ಸಚ ಸಚಿವರಾದಂಥ ನಮ್ಮ ಜಮೀರ್ ಅಹಮದ್ ಖಾನು, ಹಾಗೆ ಮಂಜುನಾಥ್ ಗೌಡರು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಭಾಗದಲ್ಲಿ ಎಲ್ಲರಿಗೂ ಶಕ್ತಿ ತುಂಬಿ ಈ ಚಿತ್ರವನ್ನು ವೀಕ್ಷಿಸಬೇಕು ಅಂತ ನಮ್ಮನ್ನು ಕೇಳ್ಕೊಂಡಾಗ ನಿಮಗೆ ನಾವು ಶಕ್ತಿ ತುಂಬ್ತೀವಿ ಅಂತ ಹೇಳ್ತೀವಿ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿದೆ. ಮತ್ತು ಅವ್ರದ್ದು ಎರಡನೇ ಚಿತ್ರ ಆದರೂ ತುಂಬ ಆ್ಯಕ್ಟಿಂಗ್ ಮಾತ್ರ ತುಂಬ ಆಸಮಾಗಿ ಮಾಡಿದ್ದಾರೆ. ಆಮೇಲೆ ಒಂದು ಯೂತ್ ಹೆಣ್ಮಕ್ಳಿಗಂತೂ ಒಳ್ಳೆ ಗುಡ್ ಮೆಸೇಜ್ ಮೂವಿ ಇದು. ದಯವಿಟ್ಟು ಕನ್ನಡ ಫಿಲಮು ಎಲ್ಲರೂ ಬಂದು ವೀಕ್ಷಿಸಿ, ಕನ್ನಡ ಬೆಳೆಸಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ನಮ್ಮ ಜಹೀದ್ ಖಾನ್ ಅವರಿವರು ತುಂಬ ಆ್ಯಕ್ಟಿಂಗನ್ನು ಆಸಮ ಮಾಡಿದರೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಇರೋ ಜಾಗಗಳು ಮಾತ್ರ, ಚಿತ್ರದುರ್ಗದಲ್ಲಿರೋ ಜಾಗಗಳು ಮಾತ್ರ ನ್ಯಾಚುರಲ್ ತೋರಿಸಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿನ ಯಶಸ್ಸು ಮಾಡಿ. All the best ಮೂವಿಗೆ.
Sir, cinema making ಮತ್ತು ಆ್ಯಕ್ಷನ್ನು ಎಲ್ಲ ಜಾಸ್ತಿ ಇದೆ ಫಿಲಮಲ್ಲಿ, ಅದ್ದೂರಿಯಾಗಿ ಕಾಣಿಸಿದ್ದಾರೆ ಅಂತಾರೆ.
ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಆ್ಯಕ್ಷನ್ ಅಷ್ಟೇ, ಒಂದೊಂದು ಫೈಟಿಂಗು ಆಸಮ ತೆಗೆದಿದ್ದಾರೆ ನಿಜವಲ್ಲೂ. ಮತ್ತೆ ಇದು ಅಷ್ಟೇ, ಅವರ ಒಂದೊಂದು ಪಂಚ್ ಡೈಲಾಗ್ಗಳು ಅಷ್ಟೇ ತುಂಬ ನ್ಯಾಚುರಲ್ ಆಗಿ ತುಂಬ ಫಿಲಮ್ ಮಾಡಿರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ನಿಜವಲ್ಲೂ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿನ ಯಶಸ್ಸು ಮಾಡಿ.
ತುಂಬ ಸಕ್ಕತ್ತಾಗಿದೆ. ನಾನು ನಿನ್ನೆ ಎರಡು ಸಲ ನೋಡಿದ್ದೀನಿ, ಇವತ್ತು ಈಗಲೂ ನೋಡಿದ್ದೀನಿ. ಒಂದು ಗಂಟೆ ಶೋ ಇತ್ತು, ಮತ್ತೆ ನಾಲ್ಕು ಗಂಟೆ ಶೋ ನೋಡಬೇಕು ಅಂತ ಇದ್ದೀನಿ. ನಾಳೆ ಭಾನುವಾರ ನಮ್ಮ ಇಡೀ ಫ್ಯಾಮಿಲಿ ಎಲ್ಲ ಕರ್ಕೊಬಂದು ಎಲ್ಲರಿಗೂ ತೋರಿಸ್ಬೇಕು ಅಂತ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲ ಬನ್ನಿ, ಎಲ್ಲ ದಯವಿಟ್ಟು ನೋಡಿ ಫ್ಯಾಮಿಲಿ ನೋಡಿ.
ಸರ್, ಸಿನಿಮಾಲಿ ಏನು ಅದ್ದೂರಿಯಾಗಿದೆ, ನಿಮ್ಗೆ ಏನು ಇಷ್ಟ ಆಯಿತು? ತುಂಬ ಮೇನ್ ಪಾಯಿಂಟ್ ಏನು ಇಷ್ಟ ಆಯಿತು?
ನಮಗೆ ಈ ಹಳ್ಳಿಯಿಂದ ಸಿಟಿಗೆ ಬಂದು ಬಡಸ್ತನ ಏನಿದೋ ಅದು ನಮಗೆ ತುಂಬ ಇಷ್ಟ ಆಯಿತು. ಆಮೇಲೆ ಒಂದು ಲವ್ ಲವ್ ಫಿಲಮ್ ಇದು. ಹಂಗಾಗಿ ಆ ಹೀರೋಗೆ ಒಂದು ಹುಡುಗಿ ಒಂದು ಗೀತಾ ಅನ್ನೋ ಒಂದು ಹೀರೋಯಿನು ಅವ್ನು ಮೋಸ ಮಾಡಿದಾಗ ಅವನು ಅದರಿಂದ ತುಂಬ ನೋವು ತಿಂದು ತುಂಬ ಹುಚ್ಚಾನೆ ಆಗ್ತಾನೆ. ಒಂದು ಲವ್ವಲ್ಲಿ ಯಾವ ಥರ ಹುಡುಗನಿಗೆ ಮೋಸ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಒಳ್ಳೆ ಮೆಸೇಜ್ ಇದೆಯಾ ಮೂವಿಲಿ?
ಒಳ್ಳೆ ಮೆಸೇಜ್ ಇದೆ, ತುಂಬ ಮೆಸೇಜ್ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ನೋಡಿದ್ದೀವಿ. ನೂರು ದಿನ ಓಡಲಿ ಅಂತ ನಾವು ಕನ್ನಡ ಅಭಿಮಾನಿಗಳಾಗಿ ಕೇಳ್ಕೊತೀವಿ.